Properties Karnataka, ನಾನು Udupa. ಇದು ಬಸ್ ರೂಟ್ ಇದೆ, ಈಸ್ಟ್ ಫೇಸಿಂಗು, ದೊಡ್ಡ ರೋಡೇನೆ. ಈ ರೋಡ್ಗೆ ಅಡ್ಜಸ್ಟೆಡ್ ಆಗಿರ್ತಕ್ಕಂಥ ಲ್ಯಾಂಡ್ ಇದು. 1 ಎಕರೆ 22 ಗುಂಟೆ. ಹದ್ದು ಬಸ್ ಕಂಪ್ಲೀಟ್ ಆಗಿದೆ, ಅಳತೆ ಆಗಿದೆ ಮತ್ತು ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ, ಸ್ಕ್ವೇರ್ ಆಗಿದೆ. ಸಾಯಿಲ್ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ಸಾಯಿಲ್ ಸಿಗುತ್ತೆ. ಮತ್ತು ರೋಡ್ ವಿಡ್ತು ಒಂದು 250 ಅಡಿ ಬರುತ್ತೆ ಈ ರೋಡ್ಗೆ. ಈ ರೋಡ್ಗೆ ಈ ವಿಡ್ತು ಬಂದು 250 ಅಡಿ ಬರುತ್ತೆ. ಸೊ ಒಂದು 1 year old ತೆಂಗು ಹಾಕ್ಕೊಂಡಿದ್ದಾರೆ, ಹಿಂದ್ಗಡೆ ಕಬ್ಬು ಹಾಕ್ಕೊಂಡಿದ್ದಾರೆ. ಬೋರ್ವೆಲ್ ಇದೆ. ಪಕ್ಕದಲ್ಲಿ ಒಂದು ವಿಲೇಜ್ ಬರುತ್ತೆ, ಹೈವೇಗೆ ಬರುತ್ತೆ. ಮೈಸೂರು ಟು ಚಾಮರಾಜನಗರ ಹೈವೇ ಇದೆಯಲ್ಲ, ಅಲ್ಲಿಂದ ಕರೆಕ್ಟಾಗಿ 6 ಕಿಲೋಮೀಟ್ರ್ ಆಗುತ್ತೆ. ಈ ರೋಡ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬಸ್ ತಿರುಗಾಡುತ್ತೆ. ಲ್ಯಾಂಡ್ ಸ್ಕ್ವೇರ್ ಆಗಿದೆ. ಒಂದು 42 ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಗೆ. 42 kilometre from Mysuru. Land square ಆಗಿದೆ, secured gate ಇದೆ. ಸುತ್ತಲೂ ಕೂಡ ಫಾರ್ಮ್ ಹೌಸ್ ಮಾಡಿಕೊಂಡು ಕೆಲವರು ಇಲ್ಲೇ ವಾಸವಾಗಿದ್ದಾರೆ, ಕೆಲವರು fencing ಮಾಡಿಕೊಂಡು ಹಾಗೇನೆ ಬಿಟ್ಟಿದ್ದಾರೆ, ಏನೂ ಮಾಡ್ತಾಯಿಲ್ಲ. ಬಟ್ ಇದು ಲ್ಯಾಂಡು ಸ್ಕ್ವೇರ್ ಆಗಿರೋದ್ರಿಂದ ಮತ್ತು road access, bus route east facing ಆಗಿರೋದ್ರಿಂದ ಮತ್ತು ವಿಲೇಜ್ಗೆ ಹತ್ರ ಇರೋದ್ರಿಂದ ಮತ್ತು ಹೈವೇಗೆ ಕೂಡ ಹತ್ರ ಇರೋದ್ರಿಂದ ಮತ್ತು ಮೈಸೂರಿಗೆ 42 ಕಿಲೋಮೀಟ್ರ್ ಆಗಿರೋದ್ರಿಂದ ಈ ಲ್ಯಾಂಡು ತೊಗೋಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೆಕ್ಯೂರಾಗಿ ಮೆಸ್ fencing ಮಾಡಿದ್ದಾರೆ, ಒಳ್ಳೆ ವರ್ಕ್ ಇದೆ. ಒಂದು ಮನೆ ಕಟ್ಕೊಂಡು ಇಲ್ಲೇ ವಾಸ ಮಾಡಬಹುದು. ನೀರು ಸಿಕ್ಕಿದೆ, ಪಕ್ಕದಲ್ಲಿ ತೆಂಗಿನ ತೋಟ ಇದೆ, ಇಲ್ಲೂ ಕೂಡ ಬಾಳೆ ಬೆಳೀತಿದ್ದಾರೆ ಮನೆ ಕಟ್ಕೊಂಡು. ತಾವು ಕಾಲ್ ಮಾಡಿ. ನಾನು Udupa, 9901323456. ಇದ್ರ ಜೊತೆಯಲ್ಲಿ Properties Karnataka ಮುಖಾಂತರ ತಾವು ಪ್ರಾಪರ್ಟಿ ಮಾರೋದಿದ್ರೆ ಸಂಪರ್ಕಿಸ್ಬೋದು. Thank you.